ಮನೆಯ ಮೆಟ್ಟಿಲು ಲಾಭ ನಷ್ಟಕ್ಕೆ ನಾವೇ ಪರೀಕ್ಷೆ ಮಾಡೋದು ಹೇಗೆ? ಪ್ರತಿ ಹಂತದಲ್ಲೂ ಫ್ಲೋರ್ ವೈಸು ನಾವೇ ಲೆಕ್ಕ ಹಾಕಬೇಕು. ಕನ್ಫ್ಯೂಸ್ ಆಗಬೇಡಿ, ಇವತ್ತು ತೋರಿಸ್ತೀನಿ ಫಸ್ಟ್ ಫ್ಲೋರು ಮತ್ತು ಸೆಕೆಂಡ್ ಫ್ಲೋರ್ಗೆ ಲಾಭಕ್ಕೆ ಹೆಂಗೆ ಬರುತ್ತೆ ಅಂತ ನೋಡಿ. ಫಸ್ಟ್ ಕೌಂಟಿಂಗ್ ಮಾಡ್ತಾರೆ ಅವರು.
ಮೆಟ್ಟಿಲುಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು. ಫಸ್ಟ್ ಫ್ಲೋರಿಗೆ ಹತ್ತೊಂಬತ್ತು.
ನೋಡಿ, ಈಗ ಹತ್ತೊಂಬತ್ತು ಅಂದರೆ ಬೆಸ ಸಂಖ್ಯೆ ಲಾಭಕ್ಕೆ ಬಂದಿದೆ. ಇದಾದಮೇಲೆ ಮತ್ತೆ ನೆಕ್ಸ್ಟು ಹಂತಕ್ಕೆ ಫಸ್ಟ್ ಫ್ಲೋರ್ನ ಆದಮೇಲೆ ಸೆಕೆಂಡ್ ಫ್ಲೋರ್ಗೂ ಲಾಭ ಅಂತಲೇ ಸ್ಟಾರ್ಟ್ ಮಾಡಬೇಕು. ಒಂದು ಎರಡು ಮೂರು ಅಂತಲ್ಲ, ಲಾಭ ನಷ್ಟ ಅಂತಲೇ ಮಾಡಬೇಕು. ನೋಡಿ
ಮತ್ತೆ ಪೂರ್ವ ಕಡೆ ತಿರುಗ್ತೀವಿ, ಮತ್ತೆ ಸೌತ್ ಕಡೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು. ಮತ್ತೆ ನಾರ್ತ್ ಕಡೆ ಬರ್ತೀವಿ.
ನೋಡಿ, ಇಲ್ಲಿಗೆ ಮತ್ತೆ ಎರಡನೇ ಫ್ಲೋರಲ್ಲಿ ಹತ್ತೊಂಬತ್ತನೇ ಬಂತು, ಇಲ್ಲೂ ಲಾಭಕ್ಕೆ ಬಂದಿದೆ. ಹಾಗಾಗಿ ಈ ಮನೆಯು ಮೆಟ್ಟಿಲ ಪ್ರಕಾರ ಲಾಭದಲ್ಲಿದೆ. ಉಳಿದ ವಿಚಾರಗಳನ್ನು ಕೂಡ ನಾವು ಗಮನಿಸಿ ಇದೇ ರೀತಿ ಪರೀಕ್ಷೆ ಮಾಡೋದನ್ನು ಕಲ್ತ್ಕೊಬೇಕು. ಹಾಗಾಗಿ ಕನ್ಫ್ಯೂಸ್ ಆಗಬಾರ್ದು. ಪ್ರತಿ ಹಂತಕ್ಕೂ ಲಾಭ ಅಂತ ಸ್ಟಾರ್ಟ್ ಮಾಡಿ ಪ್ರತಿ ಹಂತದ ಕೊನೆಯಲ್ಲಿ ಲಾಭ ಅಂತಲೇ ಗಣಿಸ್ಬೇಕು ನಾವು. ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗೃತರಾಗಿ. ವಂದನೆಗಳು.